C M Siddaramaiah big decision, B J P leader ಪುತ್ರನಿಗೆ ನೋಟಿಸ್, ಮೈಸೂರು ದಳಪತಿಗಳಿಗೆ ಬಿಗ್ ಶಾಕ್. ರಾಜ್ಯಪಾಲರು ಶೋಕಸ್ ನೋಟಿಸ್ ಕೊಟ್ಟಿರುವುದಕ್ಕೆ siddaramaiah ಕೆರಳಿದ್ದಾರೆ. ಸುಮ್ಮನಿದ್ರೆ ಬಿಜೆಪಿ ನಾಯಕರು ಎರಿಗೆ ಬೀಳ್ತಿದ್ದಾರೆ. ಹೀಗಾಗಿ ಅಧಿಕಾರದಲ್ಲಿರೋ siddaramaiah ಸುಮ್ಮನೆ ಇರೋದಕ್ಕಾಗುತ್ತಾ? ತಮ್ಮ ತಂಟೆಗೆ ಬಂದವರನ್ನ ಕಮಕ್ಕಿಮಕ್ ಅನ್ನದಂತೆ ಮಾಡೋಕೆ ಬಿಗ್ ಸ್ಕೆಚ್ ಹಾಕಿದ್ದಾರೆ. ಹಾಗಾದ್ರೆ ಏನದು ಸಿಎಂ siddaramaiah ಬಿಗ್ ಸ್ಕೆಚ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಿಎಂ siddaramaiah ಬಿಗ್ ಡಿಸಿಷನ್ ತಗೊಂಡಿದ್ದಾರೆ. ಸದ್ದಿಲ್ಲದೆ ಸಿದ್ದು ಇಟ್ಟ ದಿಟ್ಟ ಹೆಜ್ಜೆ ಕಮಲದಳ ನಾಯಕರ ಎದೆಯಲ್ಲಿ ಅವಲಕ್ಕಿ ಕುಟ್ಟಿದಂತೆ ಮಾಡಿದೆ. ಯಾಕಂದ್ರೆ ಇಷ್ಟು ದಿನ siddaramaiah ವಿಪಕ್ಷಗಳ ವಿರುದ್ಧ ಸಿಡಿನ ರಾಜಕಾರಣ ಮಾಡಿರಲಿಲ್ಲ. ಆದ್ರೆ ತಮ್ಮ ವರ್ಚಸ್ಸಿಗೆ ಮಸಿ ಬಳಿಯಲು ಬಿಜೆಪಿ ನಾಯಕರು ಸುಳ್ಳನ್ನೇ ಸಾವಿರ ಸಲ ಹೇಳಿ ಸತ್ಯ ಮಾಡಲು ನೋಡ್ತಾ ಇರೋದು ಮತ್ತು ರಾಜ್ಯಪಾಲರ ಮೂಲಕ ಶೋಕಸ್ ನೋಟಿಸ್ ಕೊಡಿಸಿದ್ದಕ್ಕೆ siddaramaiah ಕೆರಳಿ ಕೆಂಡವಾಗಿದ್ದಾರೆ. ಹೀಗಾಗಿ ಬಿಗ್ ಡಿಸಿಷನ್ ತಗೊಂಡಿರೋ siddaramaiah ಹಳೆ ಕೇಸ್ ಒಂದನ್ನ ರೀಓಪನ್ ಮಾಡಿಸಿ ದಿಲ್ಲಿ ಬಿಜೆಪಿಯ ಬಿಗ್ ಲೀಡರ್ ಪುತ್ರನಿಗೆ ನೋಟಿಸ್ ಕೊಡಿಸೋದಕ್ಕೆ ಮುಂದಾಗಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಈಗಾಗಲೇ ಬಿಜೆಪಿ ಸರ್ಕಾರದ ಮೇಲೆ ಕೇಳಿ ಬಂದಿದ್ದ ಫಾರ್ಟಿ ಪರ್ಸೆಂಟ್ ಕಮಿಷನ್ ಹಗರಣ, ಕೋವಿಡ್ ನೈನ್ಟೀನ್ ಉಪಕರಣಗಳ ಖರೀದಿ ಅಕ್ರಮ, ಐನೂರ ನಲವತ್ತೈದು ಪಿಎಸ್ಐ ನೇಮಕಾತಿ ಅಕ್ರಮ, ಬಿಟ್ಕಾಯಿನ್ ಹಗರಣ ಸೇರಿದಂತೆ ಹಲವು ಪ್ರಕರಣಗಳನ್ನು ವಿವಿಧ ತನಿಖಾ ಸಂಸ್ಥೆಗಳಿಗೆ ಒಪ್ಪಿಸಲಾಗಿದೆ. ಆ ಎಲ್ಲಾ ತನಿಖೆಗಳು ಪ್ರಗತಿಯಲ್ಲಿವೆ. ಅವುಗಳ ರಿಪೋರ್ಟ್ ಯಾವಾಗ ಬರುತ್ತೋ ಗೊತ್ತಿಲ್ಲ. ಆದ್ರೆ ರಿಪೋರ್ಟ್ ಕೈ ಸೇರಿ ಕಮಲಕಳಿಗಳ ಅಕ್ರಮ ಇರೋದು ಸಾಬೀತಾದ್ರೆ siddaramaiah ಬಿಜೆಪಿ ನಾಯಕರಿಗೆ ಹರರ್ ಪಿಕ್ಚರ್ ತೋರಿಸೋದು ಗ್ಯಾರಂಟಿ. ಮೂಡ ಪ್ರಕರಣದಲ್ಲಿ ತಮ್ಮ ಪಾತ್ರವೇ ಇಲ್ಲದಿದ್ರೂ ತಮ್ಮನ್ನ ಕೆಣಕಿದ್ರೆ ಬಿಜೆಪಿಗರನ್ನ ಬಿಟ್ಬಿಡೋಕ್ಕಾಗುತ್ತಾ ಅಂತೇಳಿ siddaramaiah ಪ್ರಶ್ನಿಸುತ್ತಿದ್ದಾರೆ. ಬಿಟ್ಕಾಯಿನ್ ಅಕ್ರಮ ಜಾಲಡಲು ಸಿದ್ದು ಪ್ಲಾನ್, ಮೂಡ ಸುಳ್ಳು ಆರೋಪಕ್ಕೆ ಭರ್ಜರಿ ತಿರುಗೇಟು. ನಿಮ್ಗೆ ಗೊತ್ತಿರಲಿ, ರಾಜ್ಯದಲ್ಲಿ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಬಿಟ್ಕಾಯಿನ್ ಹಗರಣ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. Bitcoin kingpin hacker Sriki ಕೂಡ ಅರೆಸ್ಟ್ ಆಗಿತ್ತು. ಆದ್ರೆ ಈ ಬಿಟ್ಕಾಯಿನ್ ಸ್ಕ್ಯಾಮ್ ಅನ್ನ ಟ್ರೇಸ್ ಮಾಡೋದು ಅಂದುಕೊಂಡಷ್ಟು ಸುಲಭ ಇಲ್ಲ. ಯಾಕಂದ್ರೆ ಡಿಜಿಟಲ್ ಕರೆನ್ಸಿ ಅಂದ್ರೆ ಕ್ರಿಪ್ಟೋ ರೂಪದಲ್ಲಿ ಡಾರ್ಕ್ ನೆಟ್ ನಲ್ಲಿ ಬಚ್ಚಿಡಲಾಗಿದೆ. ಈ ಹಣ ಸ್ವಿಸ್ ಬ್ಯಾಂಕ್ಗಳಲ್ಲಿರೋ ಹಣಕ್ಕಿಂತ ಹೆಚ್ಚಾಗಿದೆ ಅನ್ನೋ ಮಾತುಗಳು ಇವೆ. ಯಾಕಂದ್ರೆ ಕ್ರಿಪ್ಟೋ ಕರೆನ್ಸಿಯಲ್ಲಿ ಬರೀ ಬಿಟ್ಕಾಯಿನ್ ಒಂದೇ ಇಲ್ಲ, E T H, U S D T ಸೇರಿದಂತೆ ಬಗೆಬಗೆಯ ಡಿಜಿಟಲ್ ಕರೆನ್ಸಿ ಇದೆ. ಇಂಥ ಡಿಜಿಟಲ್ ಕರೆನ್ಸಿ ಮೂಲಕವೇ ಡ್ರಗ್ ದಂಧೆ ಸೇರಿದಂತೆ ಕೆಲವು ಇಲ್ಲಿಗಲ್ ಆಕ್ಟಿವಿಟಿಗಳು ನಡೆಯುತ್ತಿವೆ ಅನ್ನೋ ಶಂಕೆಯೂ ಇದೆ. ಅಷ್ಟೇ ಅಲ್ಲ, ಫಿಯೇಟ್ ಕರೆನ್ಸಿಗಿಂತ ಕ್ರಿಪ್ಟೋ ಕರೆನ್ಸಿ ಹೆಚ್ಚು ಸೇಫ್ ಆಗಿದ್ದು, ಇದು ಸರ್ಕಾರದ ಕಣ್ಣಿಗೆ ಕಾಣದೇ ಇರೋದ್ರಿಂದ ಈ ಹಣಕ್ಕೆ ಟ್ಯಾಕ್ಸ್ ಕಟ್ಟುವ ಅವಶ್ಯಕತೆ ಕೂಡ ಇರಲ್ಲ. ಕ್ರಿಪ್ಟೋ ಲೀಗಲ್ ಆಗಿರೋ ದೇಶಕ್ಕೆ ಹೋಗಿ ಅಲ್ಲಿ ಡಿಜಿಟಲ್ ಕರೆನ್ಸಿಯನ್ನ ಆ ದೇಶದ ಫಿಯೇಟ್ ಕರೆನ್ಸಿಯಾಗಿ ಕನ್ವರ್ಟ್ ಮಾಡಿಕೊಳ್ಳೋ ಸಾಧ್ಯತೆ ಇದೆ. ಅಂದ್ರೆ ಬ್ಲಾಕ್ ಮನಿಯನ್ನ ವೈಟ್ ಮನಿ ಮಾಡಿಕೊಳ್ಳೋದಕ್ಕೆ ಇದು ದಿಡ್ಡಿ ದಾರಿ ಅಂದ್ರೆ ತಪ್ಪಾಗ್ಲಾರ್ದು. ಹಾಗಾದ್ರೆ ಹೀಗೆ ಕೋಟಿ ಕೋಟಿ ಕ್ರಿಪ್ಟೋ ಕರೆನ್ಸಿ ರೂಪದಲ್ಲಿ ಅದ್ಯಾರು ಬಚ್ಚಿಡೋದಕ್ಕೆ ಸಾಧ್ಯ? ರಾಜಕಾರಣಿಗಳಲ್ವೇ? ಇದು ರಾಜ್ಯದಲ್ಲಿ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಹ್ಯಾಕರ್ ಶ್ರೀಕಿಯನ್ನ ಬಳಸಿಕೊಂಡು ಅದ್ಯಾವ್ಯಾವ ಬಿಜೆಪಿ ನಾಯಕರು ಫಿಯೇಟ್ ಕರೆನ್ಸಿಯನ್ನ ಕ್ರಿಪ್ಟೋ ಕರೆನ್ಸಿಯಾಗಿ ಕನ್ವರ್ಟ್ ಮಾಡಿಸಿದ್ದಾರೆ ಅನ್ನೋದನ್ನ ಸಿಎಂ siddaramaiah ಕೆದಕಲಿದ್ದಾರೆ. ಬಿಜೆಪಿಯ ಕೇಂದ್ರ ಮತ್ತು ರಾಜ್ಯದ ಪ್ರಮುಖ ನಾಯಕರ ಮಕ್ಕಳ ಹೆಸರುಗಳು ಬಿಟ್ಕಾಯಿನ್ ಹಗರಣದಲ್ಲಿ ಕೇಳಿ ಬಂದಿವೆ ಅನ್ನೋ ಸುದ್ದಿಯೂ ಇದೆ. ಹೀಗಾಗಿ ಬಿಟ್ಕಾಯಿನ್ ಪ್ರಕರಣದ ಎಸ್ಐಟಿ ತನಿಖೆಗೆ ಮತ್ತೆ ವೇಗ ನೀಡಲು ಸರ್ಕಾರ ಗ್ರೀನ್ ಸಿಗ್ನಲ್ ನೀಡಿದ್ದು, ಬಿಜೆಪಿಯ ಪ್ರಭಾವಿ ನಾಯಕರೊಬ್ಬರ ಪುತ್ರನಿಗೆ ನೋಟಿಸ್ ಜಾರಿ ಮಾಡಲು ತಯಾರಿ ಮಾಡಿಕೊಳ್ಳಲಾಗ್ತಿದೆ. ಆ ಮೂಲಕ ಏಟಿಗೆ ಎದುರೇಟು ನೀಡಲು ಸಿದ್ದು ಟೀಮ್ ಸಿದ್ಧತೆ ಮಾಡಿಕೊಂಡಿದೆ. ಹಾಗಾದ್ರೆ ಯಾರು ಆ ಪ್ರಭಾವಿ ನಾಯಕನ ಪುತ್ರ ಅನ್ನೋ ವಿಷಯ ಇನ್ನೂ ಟಾಪ್ ಸೀಕ್ರೆಟ್ ಆಗೇ ಇದೆ.
ಕೆಲ ಮೂಲಗಳ ಪ್ರಕಾರ ಬಿಜೆಪಿ ದಿಲ್ಲಿ ಪ್ರಭಾವಿ ನಾಯಕರೊಬ್ಬರ ಮಗ ಎನ್ನಲಾಗುತ್ತಿದೆ. ಆತನಿಗೆ ನೋಟಿಸ್ ನೀಡಿ ವಶಕ್ಕೆ ತೆಗೆದುಕೊಳ್ಳಲು ಸಿಎಂ siddaramaiah ಎಸ್ಐಟಿಗೆ ಗ್ರೀನ್ ಸಿಗ್ನಲ್ ನೀಡಿದ್ದಾರೆ ಎನ್ನಲಾಗ್ತಿದೆ. ಇದಷ್ಟೇ ಅಲ್ಲ, ಮೈಸೂರಿನ ಮೂಡ ಪ್ರಕರಣದಲ್ಲೂ ತಮ್ಮನ್ನ ಇಕ್ಕಟ್ಟಿಗೆ ಸಿಲುಕಿಸಿ ಕಿಲ ಕಿಲ ಅಂತಿದ್ದ ಕೆಲ ಮೈಸೂರು ಮೂಲದ ನಾಯಕರಿಗೂ ಸಿಎಂ siddaramaiah ಬಿಸಿ ಮುಟ್ಟಿಸಲು ಮುಂದಾಗಿದ್ದಾರೆ. ಹೀಗಾಗಿ ಮೂಡಾದಿಂದ ನಿವೇಶನಗಳನ್ನು ಪಡೆದ ಅವರ ಅಕ್ರಮಗಳನ್ನ ಬಟಾ ಬಯಲು ಮಾಡೋಕೆ ಸದ್ದಿಲ್ಲದೆ ಸಿದ್ಧತೆ ನಡೆಯುತ್ತಿದೆ ಅನ್ನೋ ಮಾತುಗಳು ಕೇಳಿಬರ್ತಿವೆ. ಎಲ್ಲ ಅಂದುಕೊಂಡಂತೆ ಆದ್ರೆ ಆ ನಾಯಕನ ವಿರುದ್ಧ ಸೋಮವಾರದೊಳಗೆ ದೂರು ದಾಖಲಾಗುವ ಸಾಧ್ಯತೆ ಇದೆ. ಹಾಗಾದ್ರೆ ಸಿದ್ದುನ ಕೆಣಕಿ ತಪ್ಪು ಮಾಡಿದ್ರ ಕಮಲದಳ ಪಕ್ಷಗಳ ನಾಯಕರು? ಇದೀಗ ಮೂಡ ಪ್ರಕರಣ ಕಮಲದಳ ಪಕ್ಷಗಳ ನಾಯಕರಿಗೆ ತಿರುಗುಬಾಣವಾಗುತ್ತಾ? ಬಿಟ್ಕಾಯಿನ್ ಸ್ಕ್ಯಾಮ್ ಹೊರಬಂದ್ರೆ ಕೇಂದ್ರ ಮತ್ತು ರಾಜ್ಯ ಬಿಜೆಪಿ ನಾಯಕರಿಗೆ ಭಾರಿ ಸಂಕಷ್ಟ ಎದುರಾಗುತ್ತಾ? ಸಿದ್ದು ಇಟ್ಟಿರೋ ದಿಟ್ಟ ಹೆಜ್ಜೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.